ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಕಿರುಕುಳವನ್ನ ನೀಡಲಾಗ್ತಾ ಇತ್ತು. ಈ ಸಂಬಂಧ ನಿಮ್ಮ Zee Kannada News ನಿರಂತರ ವರದಿಯನ್ನ ಪ್ರಸಾರ ಮಾಡಿತ್ತು. ಕೋಲಾರದ ವಸತಿ ಶಾಲೆಗೆ ಸದ್ಯ ನ್ಯಾಯಾಧೀಶರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಕ್ಕಳೊಂದಿಗೆ ನ್ಯಾಯಾಧೀಶರಾದಂಥ ಸುನಿಲ್ ಕುಮಾರ್ ಮಾತುಕತೆಯನ್ನ ನಡೆಸಿದ್ದಾರೆ. ಮಕ್ಕಳಿಂದ ಘಟನೆ ಬಗ್ಗೆ ಮಾಹಿತಿಯನ್ನು ಕೂಡ ನ್ಯಾಯಾಧೀಶರು ಪಡೆದುಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಹಾಸ್ಟೆಲ್ನ ಅಡುಗೆ ಕೋಣೆ, ಮಕ್ಕಳ ವಾಸ್ತವ್ಯ ಕೊಠಡಿ ಇಲ್ಲೂ ಕೂಡ ಪರಿಶೀಲನೆ ಆಗಿದೆ. ಒಂದು ಕಡೆಯಲ್ಲಿ ಮಕ್ಕಳ ಕೈಯಿಂದ ವಸತಿ ಶಾಲೆಯ ಟಾಯ್ಲೆಟ್ ಗುಂಡಿಯನ್ನ ಸ್ವಚ್ಛಗೊಳಿಸಲಾಗ್ತಾ ಇತ್ತು. ನಿರಂತರವಾಗಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ವಾರ್ಡನ್ ಕಿರುಕುಳ ಕೊಡ್ತಾ ಇದ್ರು ಎನ್ನುವಂತ ದೊಡ್ಡ ಮಟ್ಟದ ಆರೋಪ ಇತ್ತು. ಈ ಸಂಬಂಧ ಸರ್ಕಾರವನ್ನ ಎಚ್ಚೆತ್ತುಕೊಳ್ಳುವಂತ ಕೆಲಸವನ್ನ ನಮ್ಮ ವಾಹಿನಿ ಮಾಡಿತ್ತು, ಜವಾಬ್ದಾರಿಯುತ ಮಾಧ್ಯಮವಾಗಿ. ಸದ್ಯ ಈ ವರದಿಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದೆ ಎಚ್ಚೆತ್ಕೊಂಡಿದ್ದಾರೆ, ಸರ್ಕಾರ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಒಂದ್ ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂಬಂಧಪಟ್ಟ ಇಲಾಖೆಗೆ ತನಿಖೆಗೆ ಸೂಚಿಸಿದ್ರೆ, ಇನ್ನೊಂದ್ ಕಡೆ ಏನು ಸಚಿವರು ಕೂಡ ಜಿಲ್ಲಾಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾರೇ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರಲಿ ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಎನ್ನುವಂತ ಆದೇಶವನ್ನ ಹೊರಡಿಸಿದ ಬಳಿಕ ಡಿ ಸಿ ಈ ನಿರ್ಧಾರವನ್ನ ತೆಗೆದುಕೊಂಡ್ರು. ಆ ಬಳಿಕ ಈಗ ನ್ಯಾಯಾಧೀಶರು ಕೂಡ ವಸತಿ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ನ್ಯಾಯಾಧೀಶರಾಗಿರುವಂತಹ ಸುನಿಲ್ ಕುಮಾರ್ ಅವರು ಹಾಸ್ಟೆಲ್ಗೆ ಭೇಟಿ ಕೊಟ್ಟು ವಿದ್ಯಾರ್ಥಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ರು. ವಿದ್ಯಾರ್ಥಿಗಳಿಗಿರುವಂಥ ಸಮಸ್ಯೆ ಏನು ಅವರಿಂದಲೇ ಅರಿಯುವಂಥ ಪ್ರಯತ್ನವನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಹಾಸ್ಟೆಲ್ನ ಅಡುಗೆ ಕೋಣೆ ಸೇರಿದಂತೆ ವಿದ್ಯಾರ್ಥಿಗಳು ಉಳ್ಕೊಳ್ತಾರಲ್ಲ ರೂಮ್, ಅಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ. ದೊಡ್ಡ ಮಟ್ಟದ ಕಂಪ್ಲೇಂಟ್ ಇತ್ತು. ದೊಡ್ಡ ಮಟ್ಟದ ಕಂಪ್ಲೇಂಟನ್ನು ಇಲ್ಲಿ ವಿದ್ಯಾರ್ಥಿಗಳು ಮಾಡಿದ್ರು. ನಮಗೆ ಕಿರುಕುಳ ಕೊಡ್ತಾರೆ ವಾರ್ಡನ್, ಪ್ರಾಂಶುಪಾಲರು, ಈ ರೀತಿಯಾಗಿ ಒಂದಷ್ಟು ಕಂಪ್ಲೇಂಟನ್ನು ಮಾಡಿದ್ರು. ಇನ್ನೂ ಮುಂದಕ್ಕೆ ಹೋಗೋದಾದ್ರೆ ಟಾಯ್ಲೆಟ್ ಗುಂಡಿಯನ್ನ ವಿದ್ಯಾರ್ಥಿಗಳ ಬಳಿ ಇವರು ಕ್ಲೀನ್ ಮಾಡಿಸಿದ್ರು. ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು ಹಾಸ್ಟೆಲ್ ಸಿಬ್ಬಂದಿಯ ನಡೆಗೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆಡಳಿತ ವರ್ಗದವರಿದ್ದಾರಲ್ಲ, ಪ್ರಾಂಶುಪಾಲರಾಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಇವರೆಲ್ಲರ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಕ್ರಮ ಕೈಗೊಂಡಿದ್ದಾರೆ. ಕ್ರಮ ಕೈಗೊಳ್ಳೋದಷ್ಟು ಎಲ್ಲ ಶಾಲೆಗೆ ನ್ಯಾಯಾಧೀಶರು ಕೂಡ ಭೇಟಿಯನ್ನ ನೀಡಿ ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಹಾಸ್ಟೆಲ್ನ ಅಡುಗೆ ಕೋಣೆ, ಮಕ್ಕಳ ವಾಸ್ತವ್ಯ ಕೊಠಡಿ, ಮಕ್ಕಳಿಂದ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ನ್ಯಾಯಾಧೀಶರು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿನಿಧಿ ಮಹೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಸದ್ಯದ ಮಾಹಿತಿ ಪ್ರಕಾರ ನ್ಯಾಯಾಧೀಶರು ಅಲ್ಲಿಗೆ ಬಂದಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಗೊತ್ತಾಗ್ತಾ ಇದೆ. ನ್ಯಾಯಾಧೀಶರಿಗೆ ಅಲ್ಲಿನ ಹಾಸ್ಟೆಲ್ ಸಿಬ್ಬಂದಿ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಹೇಗೆ?
ಸಂಪತ್, ಏನು ಇವತ್ತು ಏನು ವಸತಿ ಶಾಲೆಯ ಮಕ್ಕಳನ್ನ ಮಲದ ಗುಂಡಿಗೆ ಇಳಿಸಿ ಕ್ಲೀನ್ ಮಾಡಿರುವಂತಹ ಒಂದು ಅಮಾನವೀಯತ ಒಂದು ಘಟನೆ ಕೋಲಾರದಲ್ಲಿ ನಡೆದಿತ್ತು. ಇನ್ನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಯಲವಳ್ಳಿ ಗ್ರಾಮದ ಬಳಿ ಇರ್ತಕ್ಕಂಥ ಒಂದು ಮೊರಾರ್ಜಿ ವಸತಿ ಶಾಲೆಯಲ್ಲಿ ಏನು ವಿದ್ಯಾರ್ಥಿಗಳಿಂದ ಮಲದ ಗುಂಡಿಯನ್ನ ಕ್ಲೀನ್ ಮಾಡಿಸಿದ ಒಂದು ಫೋಟೋ ಮತ್ತು ವಿಡಿಯೋನು ಸಹ ವೈರಲ್ ಆಗಿತ್ತು. ಅಲ್ಲಿನ ವಸತಿ ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಭಾರತಮ್ಮ ಮತ್ತೆ ಶಿಕ್ಷಕ ಅಭಿಷೇಕ್ ಮತ್ತು ವಾರ್ಡನ್ ಅಂದ್ರೆ ವಾರ್ಡನ್ ಆಗಿರ್ತಕ್ಕಂಥ ಮಂಜುನಾಥನ್ ಅವರು ಆ ಏನು ಈ ಒಂದು ಆ ಕೃತ್ಯವನ್ನ ಆ ಮಕ್ಕಳಿಂದ ಅಂದ್ರೆ ಅಮಾನವೀಯವಾದಂತ ಒಂದು ಕೃತ್ಯವನ್ನ ಮಾಡಿಸಿದ್ರು. ಅದರಂತೆ ಈ ವಿಚಾರವಾಗಿ Zee Kannada News ಸವಿಸ್ತರವಾಗಿ ವರದಿಯನ್ನ ಮುಂಜಾನೆ ಅಷ್ಟೇ ಪ್ರಸಾರವಾಗಿತ್ತು. ಜೊತೆಗೆ ಅಲ್ಲಿಯ ಸ್ಥಳೀಯ ಶಾಸಕರನ್ನು ಸಹ ಸಂಪರ್ಕ ಮಾಡುವಂತ ಕೆಲಸವನ್ನು ಸಹ ಮಾಡಿತ್ತು. ಈ ಹಿನ್ನೆಲೆಯಿಂದಾಗಿ ಸಚಿವ ಮಹದೇವಪ್ಪ ಅವರು ಪ್ರಾಂಶುಪಾಲೆ ಭರತಮ್ಮ ಮತ್ತೆ ವಾರ್ಡನ್ ಮಂಜುನಾಥ್ ಸೇರಿದಂತೆ ಆ ಏನು ಶಿಕ್ಷಕ ಅಭಿಷೇಕ್ನನ್ನ ಅಮಾನತುಗೊಳಿಸುವಂತಹ ಒಂದು ಆದೇಶವನ್ನ ಹೊರಡಿಸಿದ್ರು. ಅದರಂತೆ ಇವತ್ ಅದರಂತೆ ಇದಾದ ನಂತರ ಏನು ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಕ್ಕಳಿಗೆ ಏನ್ ಕಿರುಕುಳ ಕೊಡ್ತಾರೋ ವಿಚಾರ ತಿಳಿದ ತಕ್ಷಣ ತಕ್ಷಣ ಆ ಒಂದು ಆ ಸ್ಥಳಕ್ಕೆ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸುಲು ಸುನೀಲ್ ಕುಮಾರ್ ಅವರು ಭೇಟಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿಗೆ ಭೇಟಿಯನ್ನ ಕೊಟ್ಟು ಮಕ್ಕಳೊಂದಿಗೆ ಒಂದು ಪ್ರತ್ಯೇಕವಾದಂತಹ ಒಂದು ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ಒಂದು ವಸತಿ ಶಾಲೆಯ ಒಂದು ಅಡುಗೆ ಆ ಒಂದು ಅಡುಗೆ ಕೋಣೆ ಮತ್ತೆ ಮಕ್ಕಳು ವಾಸ್ತವ್ಯ ಹೂಡುವಂತ ಒಂದು ಕೋಣೆ ಕೋಣೆ ಏನಿದೆಯೋ ಅದು ಯಾವ ರೀತಿ ಇದೆ ಅಂದ್ರೆ ಸಮರ್ಪಕವಾಗಿ ಮಕ್ಕಳು ಮಲಗೋದಕ್ಕೆ ಅವಕಾಶ ಆಗ್ತಿದೆಯಾ ಅನ್ನುವಂತ ಏನು ಪರಿಶೀಲನೆಯನ್ನು ಸಹ ಏನು ನ್ಯಾಯಾಧೀಶರು ಸುನೀಲ್ ಕುಮಾರ್ ಅವರು ನಡೆಸ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ಮಕ್ಕಳು ಒಂದು ಅಳಲನ್ನ ತಗೊಂಡಿದ್ದಾರೆ ಅಂದ್ರೆ ನ್ಯಾಯಾಧೀಶರ ಬಳಿ, ಅಂದ್ರೆ ಸರಿಯಾದ ರೀತಿ ನಮ್ಗೆ ಆ ಏನು ಊಟವನ್ನ ಹಾಕ್ತಾ ಇರ್ಲಿಲ್ಲ, ಆ ಮತ್ತೆ ಅದನ್ನ ಏನಾದ್ರು ಕೇಳೋದಕ್ಕೆ ಹೋದ್ರೆ ನಮ್ಗೆ ಹೊಡೆಯುವಂತ ಒಂದು ಕೆಲಸನೂ ಸಹ ಆಗ್ತಾ ಇತ್ತು. ಮತ್ತೆ ಈ ವಿಚಾರವಾಗಿ ಪೋಷಕರಿಗೆ ನಾವು ದೂರು ಕೊಟ್ಟಲ್ಲ, ಅದರ ದೂರು ಕೊಟ್ರೆ ಅವರು ಮತ್ತೆ ಬಂದು ನಮ್ಗೆ ಏನು ಆ ಶಿಕ್ಷಕರಾಗಿರ್ಬೋದು ಮತ್ತೆ ಅಲ್ಲ ಹಾಸ್ಟೆಲ್ ವಾರ್ಡನ್ ಏನಿದ್ರು ಆತ ನಮ್ಮನ್ನು ಹೊಡೆಯುವಂತ ಒಂದು ಕೆಲಸ ಮಾಡ್ತಿದ್ದ. ಮತ್ತೆ ಆ ಏನು ವಸತಿ ಶಾಲೆಯಲ್ಲಿ ಕೆಲ ಏನು ಆ ಕಾರ್ಮಿಕರು ಮಾಡ್ಬೇಕಾಗಿರ್ತಕ್ಕಂಥ ಒಂದು ಕೆಲಸಗಳೇನಿದಾವೋ ಆ ಕೆಲಸಗಳನ್ನ ನಮ್ಮ ನಮ್ಮ ಹತ್ರ ಮಾಡಿಸ್ತಾ ಇದ್ರು ಅನ್ನುವಂತ ಆ ಒಂದು ಅಳಲನ್ನ ಏನು ಅಲ್ಲಿನ ಮಕ್ಕಳು ಆ ಒಂದು ನ್ಯಾಯಾಧೀಶರ ಬಳಿ ತೋಡ್ಕೊಂಡಿರ್ತಕ್ಕಂಥದ್ದು. ಸಂಪತ್.
Thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನ್ಯಾಯಾಧೀಶರು ಕೂಡ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಮಾಹಿತಿ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಮಗಾಗಿರುವಂಥ ಅನ್ಯಾಯದ ಕುರಿತು ನ್ಯಾಯಾಧೀಶರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳು. ಇನ್ನೊಂದು ಕಡೆಯಲ್ಲಿ ನ್ಯಾಯಾಧೀಶರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರಿ. ಹಾಸ್ಟೆಲ್ನ ಅಡುಗೆ ಕೋಣೆ, ಮಕ್ಕಳ ವಾಸ್ತವ್ಯ ಕೊಠಡಿ ಇಲ್ಲೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಹಾಸ್ಟೆಲ್ನ ಸಿಬ್ಬಂದಿ ಆಗಿರಬಹುದು, ಇವರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಈ ಘಟನೆಗೆ ಕಾರಣ ಯಾರು? ಮಕ್ಕಳ ಕೈಯಿಂದ ಯಾಕೆ ಟಾಯ್ಲೆಟ್ನ ಗುಂಡಿಯನ್ನು ಕ್ಲೀನ್ ಮಾಡಿಸಿದ್ರಿ? ಬೇರೆ ಕಾರ್ಮಿಕರು ಸಿಕ್ಲಿಲ್ವಾ? ವಿದ್ಯಾರ್ಥಿಗಳು ಕಲಿಯೋಕೆ ಬರೋದು, ಪಾಪ ಹಾಸ್ಟೆಲ್ನಲ್ಲಿ ಇರ್ತಾರೆ, ವಿದ್ಯಾಭ್ಯಾಸ ಮಾಡೋಕೆ ಬರುವಂಥ ವಿದ್ಯಾರ್ಥಿಗಳ ಕೈಯಲ್ಲಿ ಟಾಯ್ಲೆಟ್ ಗುಂಡಿ ಕ್ಲೀನ್ ಮಾಡಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗಿತ್ತು.
ಇನ್ನೊಂದು ಕಡೆ ಗಮನಿಸ್ತಾ ಹೋಗೋದಾದರೆ ಈ ಮಕ್ಕಳ ಕೈಯಲ್ಲಿ ಯಾಕೆ ಹೀಗೆ ಮಾಡಿಸಿದ್ರು? ಇವರಿಗೆ ಹೊರಗಿಂದ ಜನ ಸಿಗ್ಲಿಲ್ವಾ? ಟಾಯ್ಲೆಟ್ ಗುಂಡಿ ಕ್ಲೀನ್ ಮಾಡಿಸೋಕೆ ಯಾರು ಜನ ಸಿಗ್ಲಿಲ್ವಾ? ಯಾಕೆ ಫಂಡಿಂಗ್ ಕೊರತೆ ಆಗಿತ್ತಾ? ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಂಡಿತ್ತು. ಹಾಗೆಯೇ ಇನ್ನೂ ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಡ್ತಾ ಇದ್ರು ಎನ್ನುವಂಥ ದೊಡ್ಡ ಮಟ್ಟದ ಆರೋಪ ಇತ್ತು. ಕಿರುಕುಳ ಕೊಡ್ತಾರೆ, ಹೊಡಿತಾರೆ, ಬಡಿತಾರೆ, ಹಾಗೆಯೇ ಹಾಸ್ಟೆಲ್ನಲ್ಲಿ ಅಡುಗೆ ಸರಿಯಾಗಿ ಮಾಡಲ್ಲ, ಚೆನ್ನಾಗಿ ಅಡುಗೆ ಮಾಡಲ್ಲ, ಈ ರೀತಿಯಾಗಿ ಒಂದಷ್ಟು ಆರೋಪಗಳನ್ನು ವಿದ್ಯಾರ್ಥಿಗಳು ಕೂಡ ಮಾಡಿದರು. ನ್ಯಾಯಾಧೀಶರು ಭೇಟಿ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಸಸ್ಪೆಂಡ್ ಆರ್ಡರ್ ಕೂಡ ಬಂದಿದೆ. ಅಲ್ಲಿ ಪ್ರಾಂಶುಪಾಲರಾಗಿರುವಂಥ ಭಾರತಿ ಅಂತ ಅವರ ಹೆಸರು, ಹಾಗೆಯೇ ವಾರ್ಡನ್, ಹಾಸ್ಟೆಲ್ನ ವಾರ್ಡನ್, ಡಿ ಗ್ರೂಪ್ ನೌಕರರು ಸೇರಿ ನಾಲ್ವರನ್ನ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಮಾನತು ಮಾಡಲಾಗಿದೆ. ಅಮಾನತು ಮಾಡಲಾಗಿದೆ. ಅಮಾನತು ಅಷ್ಟೇ ಇವರಿಗೆ ಶಿಕ್ಷೆನಾ? ಈ ಬಗ್ಗೆ ವರದಿ ಪ್ರಸಾರ ಮಾಡಿದ್ದು ನಿಮ್ಮ Zee Kannada News. ವಿಶ್ವಾಸಾರ್ಹ ಮಾಧ್ಯಮವಾಗಿ ವರದಿ ಪ್ರಸಾರ ಮಾಡುವಂಥ ಕೆಲಸವನ್ನ ಮಾಡ್ತು. ಈ ಬೆನ್ನಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸೂಕ್ತ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಸರ್ಕಾರದ ಮಟ್ಟದಲ್ಲೂ ಕೂಡ ಈ ವಿಚಾರ ಸದ್ದು ಮಾಡ್ತಾ ಇದೆ. ಹಾಗೆಯೇ ಅಮಾನವೀಯ ಘಟನೆಗೆ ಸಂಬಂಧಿಸಿದಂತೆ ಸಾಕಷ್ಟು ಖಂಡನೆ ಕೂಡ ವ್ಯಕ್ತವಾಗಿದೆ.
ಯಾರು ಕೆಲಸ ಮಾಡಿ ಯಾರು ಮಾಡಿದ್ದು? ನೀವು ಮಾಡಿದ್ರೆ? ಹ್ಞೂ ಊಟ ಚೆನ್ನಾಗಿರುತ್ತಾ? ಹಾಂ,
ಫಸ್ಟ್ ಇರ್ತಿರ್ಲಿಲ್ಲ ಸರ್.
ಫಸ್ಟ್ ಇದ್ದಂಗಿಲ್ವಾ?
ಫಸ್ಟ್ ಇರ್ತಿರ್ಲಿಲ್ಲ ಸರ್.
ಹಾಂ, What ಸರು ಚೆನ್ನಾಗಿಲ್ಲ ಮತ್ತೆ ನೀವೇನು ಇಂಟರ್ವ್ಯೂ
ವಾರ್ಡ್ ವಾರ್ಡ್ ಸರ್.
ನಿಂದ ನಿಂದು ನಿಂದು
ಮಾಡ್ತಿರ್ಲಿಲ್ವಾ?
ಬೆಡ್ ಕವರ್ ಕೊಟ್ಟಿದ್ದಾರೆ ಸರ್. ಕವರ್ ಒಂಚೂರು ಹರಿದ್ರಿಂದ ಐದು ಸಾವಿರ ಐದು ಸಾವಿರ ಸರ್ ನಾವು ಕೊಡಬೇಕಾಗಿರೋದು ಸರ್.
ಯಾರು ಯಾರು ಹೇಳಿದ್ರು?
ಪ್ರಿನ್ಸಿಪಲ್ ಸರ್ ಗೊತ್ತಿಲ್ಲ ಸರ್.
ಹ್ಞೂ, ಯಾಕಂತೆ?
ಮತ್ತು ಪಿಲ್ಲೋಸು ಇದು ಏನೋ
ಯಾವಾಗ ಕೊಟ್ಟಿದ್ದಾರೆ ಬೆಡ್ ಇವನ್ನ?
ಮೊನ್ನೆ ಸರ್, ಒಂದು ತ್ರೀ ಡೇಸ್ ಸರ್.
ಹ್ಞೂ, ಈಗ ಅದಕ್ಕಿಂತ ಅದಕ್ಕಿಂತ ಮುಂಚೆ ಕೊಟ್ಟಿರ್ಲಿಲ್ಲ. ನಾ ಬಂದಾಗ ಹೋದ ಸರಿ ಬಂದಾಗ ಇದ್ದಿಲ್ಲ.
ಇಲ್ಲ ಸರ್.
ಹ್ಞೂ, ಹೇಳಿದ್ನಿಲ್ಲ ಅವಾಗ. ಇದು ನಾನು ನೋಡಿದಾಗ ಬಂದಿದ್ದೆ, ಬಂದಿಲ್ವಾ? ಯಾರು ಕೆಲಸ ಮಾಡಿ ಯಾರು ಯಾರು ಮಾಡಿದ್ದು? ನೀವು ಮಾಡಿದ್ರೆ ಯಾರು ಹೇಳಿದ್ರು ಮಾಡಕ್ಕೆ ನಿಮಗೆ? ಹ್ಞೂ,
ಸರ್ ಹೇಳಿ.
ಊಟ ಚೆನ್ನಾಗಿರುತ್ತಾ? ಹಾಂ,
ಫಸ್ಟ್ ಇರ್ತಿರ್ಲಿಲ್ಲ ಸರ್.
ಫಸ್ಟ್ ಇದ್ದಂಗಿಲ್ವಾ?
ಫಸ್ಟ್ ಇರ್ತಿರ್ಲಿಲ್ಲ ಸರ್.
ಹಾಂ, What ಸರು ಚೆನ್ನಾಗಿಲ್ಲ ಮತ್ತೆ ನೀವೇನು ಇಂಟರ್ವ್ಯೂ
ವಾರ್ಡ್ ವಾರ್ಡ್ ಸರ್.
ನಿಂದ ನಿಂದು ನಿಂದು.
ಮಾಡ್ತಿರ್ಲಿಲ್ವಾ?
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.